ಕಲಬುರಗಿಯಲ್ಲಿ ಬಾಕಿ ಇರುವ ವಿಮೆ ಮತ್ತು ವಿಮೆ ರಹಿತ ರೈತರಿಗೆ ಪರಿಹಾರ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಹೌದು, ಕಲಬುರಗಿಯಲ್ಲಿ ಹಲವಾರು ದಿನಗಳಿಂದ ರೈತರು ನಿರಂತರವಾಗಿ ಪ್ರತಿಭಟನೆ ಮಾಡುತ್ತಾ ಬಂದಿದ್ದಾರೆ. ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಕ್ಯಾರೆ ಎನ್ನುತ್ತಿಲ್ಲ ಎಂದು ರೈತ ಹೋರಾಟಗಾರರಾದ ಚಂದ್ರಶೇಖರ್ ಹಿರೇಮಠ್ ಕಿಡಿಕಾರಿದರು. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ, ಪರಿಹಾರ ಸಿಗುವವರೆಗೂ ಹಿಂದೆ ಜರುಗುವುದಿಲ್ಲ. ಸಿದ್ದರಾಮಯ್ಯನವರು ಬಂದು ನಮ್ಮ ಮನವಿ ಸ್ವೀಕರಿಸದಿದ್ದರೆ ಉಗ್ರ ಸ್ವರೂಪಗೊಳ್ಳಲಿದೆ ನಮ್ಮ ಹೋರಾಟ ಎಂದು ಹೇಳಿದರು. ಇದೇ ಸಮಯದಲ್ಲಿ ರೈತ ಮುಖಂಡರಾದ ಅವ್ವಣ್ಣ ಮ್ಯಾಕರ್ ಅವರು ಇಂದು ಕಲ್ಯಾಣ ಕರ್ನಾಟಕ ಉತ್ಸವ ಇದ್ದರೂ ಕೂಡ ನಮಗೆ ದುಃಖಕರ ದಿನ ಎಂದು ಭಾವಿಸುತ್ತೇವೆ ಎಂದು ಹೇಳಿದರು. ಏಕೆಂದರೆ ನಮಗೆ ಪರಿಹಾರ ಒದಗಿಸದೆ ಇವರು ಕಲ್ಯಾಣ ಕರ್ನಾಟಕ ಉತ್ಸವ ಮಾಡುತ್ತಿರುವುದು ಖಂಡನೆ ಎಂದು ಹೇಳಿದರು. ರೈತ ಮುಖಂಡ ದಯಾನಂದ್ ಪಾಟೀಲ್ ಅವರು ರೈತರ ಕಣ್ಣೀರು ಒರೆಸದ ಸರ್ಕಾರ ಇದು ಸರ್ಕಾರವೇ, ರೈತರ ಗೋಳು ಕೇಳದ ಸರ್ಕಾರ ಇದು ಸರ್ಕಾರವೇ, ಇಂಥವರಿಗೆ ನಾವು ಓಟು ಕೊಟ್ಟು ತಪ್ಪು ಮಾಡಿದ್ದೇವೆ ಎಂದು ಹೇಳಿದರು. ಜೊತೆಗೆ ನಮಗೆ 326 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು ಹಾಗೂ ರೈತರಿಗೆ 307 ರೂಪಾಯಿ ಕೋಟಿ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿದರು. ಮತ್ತು ಎಕರೆಗೆ 25,000 ಬೆಳೆ ಹಾನಿ ಪರಿಹಾರ ನೀಡಿ ಅತಿವೃಷ್ಟಿಯಿಂದ ಹಾನಿಯಾದ ಜಿಲ್ಲೆಯ ಎಂದು ಘೋಷಣೆ ಮಾಡಬೇಕೆಂದರು. ರೈತರ ಹೋರಾಟ ಹತ್ತಿಕ್ಕಲು ರ್ಯಾಪಿಡ್ ಪೊಲೀಸ್ ಅಧಿಕಾರಿಗಳು ಹಾಗೂ ಸಾವಿರಾರು ಪೊಲೀಸರು ನಿಯೋಜನೆ ಮಾಡಿದ್ದಾರೆ. ಆದರೆ ಇದರ ಬದಲು ಕೃಷಿ ಇಲಾಖೆ ಅಧಿಕಾರಿಗಳನ್ನ ನ್ಯೂಜಲೆಕ್ಟ್ ಮಾಡಬೇಕಿತ್ತು. ನಾವೇನು ನೆಗ್ಲೆಕ್ಟ್ಗಳ ಅಥವಾ ಉಗ್ರಗಾಮಿಗಳ ಎಂದು ನುಡಿದರು. ರೈತರ ಬಾಕಿ ಇರುವ ವಿಮೆ ಮತ್ತು ವಿಮೆ ರಹಿತ ಪರಿಹಾರ ಬಿಡುಗಡೆ ಮಾಡುವಂತೆ ಮತ್ತು ಅತಿವೃಷ್ಟಿಯಿಂದ ಹಾನಿಯಾಗಿರುವ ಬೆಳೆಗಳಿಗೆ 25,000 ಪರಿಹಾರ ನೀಡಲು ಕಲಬುರಗಿಯಲ್ಲಿ ಅತಿವೃಷ್ಟಿ ಜಿಲ್ಲೆ ಎಂದು ಘೋಷಣೆಗಾಗಿ ಆಗ್ರಹಿಸಿ ಇಂದು ಯಾಂತ್ರಿಕ ನಿವಾಸ ಪಬ್ಲಿಕ್ ಗಾರ್ಡನ್ ಹತ್ತಿರ ಬೃಹತ್ ಪ್ರತಿಭಟನೆ.
ತೊಗರಿ ಬೆಳೆದೇವಿ, ಅದು ಸುಮಾರು ಇಲ್ಲಿ ತನ ಅರ್ಧ ಮಂದಿ ತೊಗರಿ ಹಂಗೆ ಇಟ್ರ. ಅದು ಇನ್ನೇನು 4,000, 5,000, 6,000 ಕೇಳಲ್ಲ. ಈ ವರ್ಷ 90% ಹೆಸರ ಬಿತ್ತೀವಿ, ಸದಿ ಕಳೆದೇವಿ, ಎಣ್ಣೆ ಹೊಡೆದಿವಿ, ಮಷಿನ್ ಹಾಕಿ ರಾಶಿ ಮಾಡಿವಿ, ಲೇಬರ್ ಹಾಕಿ ರಾಶಿ ಮಾಡಿವಿ. ಅದು ರಾಶಿ ಮಾಡಕ್ ಕೂಲಿ ಬರಲಿಲ್ಲ.
ಮತ್ತು ನೀರಾವರಿ ಭೂಮಿಗೆ 40,000 ಕೊಡ್ಬೇಕಂತೀವಿ, ಕೊಡ್ಬೇಕು ಅಂತೀವಿ ಅಂದಾರ, ಕೊಡ್ತೀವಿ ಅಂತ ಹೇಳಿಲ್ಲ. ಹಂಗಾರೆ ಅದು ಅಂತ ಅಂತ ಕೇಳ್ಕೊಂಡ್ರೆ ಅಷ್ಟ್ರಾಗ ಒಂದು 100 ಜನ ರೈತರು ಸೂಸೈಡ್ ಮಾಡ್ಕೊತಾರೆ, ಆತ್ಮಹತ್ಯೆ ಮಾಡ್ಕೊತಾರೆ. ಕಾರಣ ಏನಂದರೆ ಈಗ ಬಿತ್ತಿದ ತೊಗರಿ.
ಸಿದ್ದರಾಮಯ್ಯ.
ರಿಕ್ವೆಸ್ಟ್ ಮಾಡಿ ಯಾರು ನಮ್ಗೆ ಇದು ಮಾಡಿಲ್ಲ. ಆದ್ರೂ ಕೂಡ ನಾವು ಪೊಲೀಸರ ಮೇಲೆ ಇಷ್ಟು ಮರ್ಯಾದೆಲಿಂದ ಇದು ಮಾಡಿದೆವು. ಇವತ್ತಿನ ದಿವಸ ನಮ್ಗೆ ಇದು ಮಾಡಿದಾರೆ. ದಯವಿಟ್ಟು ಹಾಗೆ ಆಗ್ಬಾರ್ದು, ನ್ಯಾಯ ಸಿಗ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತಿಳಿತಿಲ್ಲ, ದಯವಿಟ್ಟು ಇದು ಆಗ್ಬಾರ್ದು ಅಂತಕ್ಕಂಥದ್ದು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ. ಬೇಕು, ಬೇಕೇ ಬೇಕು.